ಕೆಂಪು ಕಲ್ಲಿನ ಸಮಸ್ಯೆ ಉಂಟಾಗಿರುವಂತೆ ಈ ಬಗ್ಗೆ ಮಾನ್ಯ ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳೀತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಮಾನ್ಯ ಮಂತ್ರಿಗಳು ಭಾಳ ಸವಿಸ್ತಾರವಾಗಿ ನೀವು ಹೇಳ್ತೀರಾ ಹೇಳಿ ಎಲ್ಲ ಹೇಳ್ಬಿಡಿ ಹೇಳಿ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಶೋಕ್ ಕುಮಾರ್ ಅವರು ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ ಈ ಕೆಂಪು ಕಲ್ಲು ಲ್ಯಾಟ್ರಾಯಿಟ್ ಖನಿಜ ಏಳ್ ಟು ತ್ರೀ ಖನಿಜಾಂಶದ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಮುಖ್ಯ ಖನಿಜ ಮತ್ತು ಖನಿಜಗಳಾಗಿ ವರ್ಗೀಕೃತಗೊಳ್ಳುತ್ತದೆ ಕೆ ಎಂ ಎಂ ಸಿ ಆರ್ ನಿಯಮಗಳು ಹತ್ತೊಂಬತ್ತು ನೂರ ಉಪಖನಿಜಗಳ ಗಣಿ ಲೈಸೆನ್ಸ್ ಕಾರ್ಯ ಕೊಡಲಿ ಅಲ್ಲ ಉತ್ತರ ಕೊಟ್ಟಿದ್ದಾರೆ ಆ ಉತ್ತರದಲ್ಲಿ ಯಾವುದೇ ವಿಚಾರಗಳಿಲ್ಲ ಈಗ ಮಂತ್ರಿಗಳಿದ್ರೆ ಏನಾದ್ರೂ ಪ್ರಯೋಜನ ಉತ್ತರ ಆಗ್ತದೆ ಅಧ್ಯಕ್ಷರೇ ಇಲ್ಲ ನೀವು ಈ ಉತ್ತರ ನೋಡಿದಿರಿ ಈಗ ನಾನು ಓದಿದ್ದೀನಿ ಅದನ್ನೇ ಅವರು ಓದ್ತಾ ಇದ್ದಾರಲ್ಲ ನಮ್ಮ ವಿಚಾರವನ್ನು ನಿಮ್ಮ ನಾನು ತಮಗೆ ಹೇಳ್ತೀನಿ ಅಧ್ಯಕ್ಷರೇ ನನಗೆ ಬಂದಿದೆ ನಾವು ಈ ವಿಷಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿ ಸೂಚನೆ ಕೊಟ್ಟಿದ್ದೀರಿ ಈ ಉತ್ತರ ಅಲ್ಲದೇ ನಾಳೆ ಅಂತಿಮವಾಗಿ ನಿರ್ಣಯ ಮಾಡೋದರ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಕರೆಸಿ ನಿರ್ಣಯ ಮಾಡಲಾಗ್ತದೆ ಆದ್ದರಿಂದ ಈ ಉತ್ತರದ ಮುಂದಿನ ಭಾಗವಾಗಿ ನಾಳೆ ಆ ನಿರ್ಣಯ ಮಾಡೋದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಮಾಡ್ತೀವಿ ಅಧ್ಯಕ್ಷರೇ ಓಕೆ ನಾನು ಹೇಳ್ತೇನೆ ಅಧ್ಯಕ್ಷರೇ ಒಂದು ನಿಮಿಷ ಕೂತ್ಕೊಳ್ಳಿ ಆಮೇಲೆ ನೀವು ಕೇಳಿ ಪ್ರಶ್ನೆ ಮಾತಾಡಿ ಇಲ್ಲಿಗೆ ಮಾತಾಡಿ ಹೌದು ಹೌದೌದು ಸಭಾಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ನೋಡಿ ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ ಮತ್ತೆ ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು ಈ ಕೆಂಪು ಕಲ್ಲು ಎಳ್ಳು ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯೋದ ಸಭಾಧ್ಯಕ್ಷ ನಿಮಗೆ ಗೊತ್ತಿದೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತೊಗೊಂಡು ಹೋದರೆ ಅವನನ್ನು ಹಿಡಿಯುವಂಥದ್ದು ಅದರ ಮೇಲೆ ಕೇಸ್ ಹಾಕುವಂಥದ್ದು ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ ತ್ರೀ ಎ ಎಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂಥ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟೊಡಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ಸುಮಾರು ಒಂಬತ್ತು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ನಮ್ಮಲ್ಲೆಲ್ಲ ಜಾಯಿಂಟ್ ಆರ್ ಟಿ ಸಿ ಇರ್ತದೆ ಸಪರೇಟ್ ಆರ್ ಟಿ ಸಿ ಬೇಕು ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು ಎನ್ ಐ ಟಿ ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ ಅದಕ್ಕೆ ಒಂದು ಟನ್ನಿಗೆ ಇನ್ನೂರ ಅರವತ್ತ ಇನ್ನೂರ ಐವತ್ತಾರು ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು ಎಪ್ಪತ್ತಾರು ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ತ್ರೀ ಎ ಎಲ್ಲಿ ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂಥದ್ದು ಅದಕ್ಕೂ ಇದಕ್ಕನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ ಇವತ್ತು ಎಷ್ಟೋ ಜನ ನಿರ್ಗತಿಗರಾಗಿದ್ದಾರೆ ಇದನ್ನೆಲ್ಲ ಸಡಿಲಿಕೆ ಮಾಡಿ ಆರ್ ಟಿ ಸಿ ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಗರಾಗಿದ್ದಾರೆ ಒಂದು ಕಡೆಯಿಂದ ಪೊಲೀಸರವರ ಕಾಟ ಒಂದು ಕಡೆಯಿಂದ ನಮ್ಮ ಗಣಿಜ್ಞಾನ ಈ ಇಲಾಖೆಯವರೇ ಕಾಟ ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು ಅದೊಂದು ನಾಲ್ಕೈದು ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು ಆಯಿತು ಕಾನೂನುಗಳನ್ನ ತರಲಿ ನಮಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ ಆದರೂ ಸಡಿಲಿಕೆ ಮಾಡಬೇಕಲ್ಲ ಇದನ್ನೆಲ್ಲ ಮಾಡಿದರೆ ಏನಾಗ್ತದೆ ಈಗ ಒಂದು ನಾಲ್ಕೈದು ತಿಂಗಳಿಂದ ಯಾರು ಕೂಡ ಯಾರಿಗರ್ಗ ನಮ್ಮ ಏನು ಗಾರ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ ಕಾನೂನು ಮಾಡ್ತೇವೆ ಕಾನೂನು ಮಾಡ್ತೇವೆ ನಾಡಿದ್ದು ಮಾಡ್ತೇವೆ ಮೂರು ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ ಇದಕ್ಕೆ ಕಾನೂನು ಮಾಡಲಿಕ್ಕೆ ಇದೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ ಇದನ್ನು ಯಾರು ವಿರೋಧ ಮಾಡುವಂಥದ್ದಿಲ್ಲ ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್ ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ ಆದರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷ ನಿಮ್ಮ ಮುಂದೆ ಹೇಳುವಂತದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ ಅದನ್ನ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ ಓಕೆ ಮನೆ ಅಧ್ಯಕ್ಷ ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷ ನಾಳೆ ಮೀಟಿಂಗ್ ಉಂಟ ಅಂತ ಹೇಳಿದ್ರೆ ಅಂತ ಅಧ್ಯಕ್ಷರೇ ಇದಕ್ಕೆ ಒಂದು ಪರಿಹಾರ ಕೊಡಲೇ ಸಭೆ ಸೋಡ ಅರ್ಥ ಆಪುನ ಸರಿ ಅಗಲೇ ಅರ್ಥ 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 ಅಧ್ಯಕ್ಷರೇ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಕಳೆದ ನಾಲ್ಕೈದು ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂಥ ಸಮಸ್ಯೆಗಳನ್ನು ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮೀಟಿಂಗ್ ಗಳನ್ನು ಮಾಡಿದ್ದಾರೆ ಆದ್ರೆ ಫಲಪ್ರದಾರ ಆಗ್ಲಿಲ್ಲ ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳ್ತಾ ಏನ್ ಅಂತಂದ್ರೆ ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೋ ಸಮಸ್ಯೆ ಇಲ್ಲ ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಧಿಕಾರಿಗಳು ಎಲ್ಲಿ ತಂಕ ಹೇಳ್ತಾ ಇದಾರೆ ಅಂತಂದ್ರೆ ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ನೀವು ತ್ರೀ ಎ ಮುಖಾಂತರ ಲೀಸನ್ ಏನ್ ಕೊಡ್ತೀರಿ ಸ್ವಲ್ಪ ಸರಳೀಕೃತ ಮಾಡಿ ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಎರಡ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ ಮರಳಿನ ಕುರಿತಂತೂ ಅಷ್ಟೇ ಆರ್ ಜೆಡ್ ನಾನ್ ಆರ್ ಜೆಡ್ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನೂ ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ ಸರ್ಕಾರ ಕೆಟ್ಟಸ್ ಬರ್ತಾ ಇದ್ರಿಂದ ಇದರಿಂದ ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ ನಾನು ಸುದೀರ್ಘ ಬಳಸಲಿಕ್ಕೆ ಹೋಗಲ್ಲ ಕೆಂಪು ಕಲ್ಲು ಮರಳು ನೋಡಬೇಕಾಗಿರುವಂತದ್ದು ಗಣಿ ಇಲಾಖೆ ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಬಿಟ್ಟಿದೆ ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳ ಕಾಕರ್ ಬಿಟ್ಬಿಡಿ ಕೆಂಪು ಕಲ್ಲು ಎಲ್ಲ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರು ಆಗ್ಬಿಟ್ಟಿದೆ ಹಾಗಾಗಿ ಯಾವ ಇಲಾಖೆ ಹೆಂಗೆ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ ಮಾನ್ಯ ಗೃಹ ಸಚಿವರು ಇಲ್ಲಿದಿರಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅದನ್ ಬಿಟ್ಟು ಕೆಂಪು ಕಲ್ಲಿಕೊಂಡು ಒಂದೊಂದು ಸ್ಟೇಷನ್ ಅಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಾರಿಗಳ್ ನಿಂತಿದೆ ಇದು ಇದು ಪರಿಸ್ಥಿತಿ ನಿಮ್ಗೂ ಗೊತ್ತಿದೆ ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ ಇದನ್ ಹೇಳಕ್ ಆಗ್ತಿಲ್ಲ ನಿಮ್ಗೆ ಹಾಗಾಗಿ ನಾಳೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ ಯಾವ ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು ಇಲ್ಲ ಅಂತ ಹೇಳ್ತಿಲ್ಲ ನಾನು ಅದನ್ನೇ ಹೇಳಿದೆ ಪ್ರಯತ್ನ ಮಾಡಿದ್ದಾರೆ ಪರಿಹಾರ ನಿಮಗೆ ಸೂಚಿಸ್ತೇನೆ ಅಶೋಕ್ ರೈ ಅವರಿಗೆ ಸೂಚಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ ಆ ಸಂದರ್ಭದಲ್ಲಿ ಎಲ್ಲ ಆಶಯ ಬಗೆಹರಿಸ್ಟ್ ಈಗ ನನಗೆ ಸಾಮತೆ ಇದೆ ಅಶೋಕರ ಏನು ಹೇಳಿದ್ದಾರೆ ಕೆಲವು ಅಂಶಗಳು ಸಮಥ ಇದೆ ಹಲವಾರು ಮೀಟಿಂಗ್ಗಳನ್ನು ಮಾಡಿದಿರಿ ನೀವು ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೆ ಒಂದು ಫೈನಲ್ ಪೊಲೀಸ್ ಸ್ಟಾಪ್ ಕೊಡಿ ಅಂತ ನಮ್ಮ ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿರುವವರಿಗೆ ನಮ್ಮ ಜಿಲ್ಲೆಯ ವಸ್ತು ಸಂಸ್ಥೆಗಳು ಗೊತ್ತಿಲ್ಲ ಅವರಿಗೆ ಗೊತ್ತಿಲ್ಲದಂಥ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದರೆ ಅಲ್ಲಿ ಆಗುವಂಥ ಅನಾಹುತಗಳು ಏನು ಅಂತ ಕೇಳಿಕೊಂಡ್ರೆ ಅದನ್ನು ಫಸ್ಟಿಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ನಾನು ಹೇಳುವಂಥದ್ದು ಏನು ಅಂತ ಕೇಳಿದ್ರೆ ಸರಿ ಒಂದು ಎರಡು ನಾಲ್ಕು ಮೀಟಿಂಗ್ ಮಾಡಿದ್ರಿ ಅದರಲ್ಲಿ ಕೂಡ ನಮ್ಮದು ದುಃಖ ಇದೆ ಅಧ್ಯಕ್ಷ ನೀವು ಸಭೆ ಮಾಡಿದರೆ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ನೀವು ಸಭೆ ಮಾಡಿದ್ರಲ್ಲಿ ನಮ್ಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ ತೊಂದರೆ ಇಲ್ಲ ನಾಳೆ ಕರೆದಿದ್ದೀರಿ ನಾಳೆ ಕರೆದಿದ್ದೀರಿ ಆದರೆ ಒಂದು ದಿವಸದಲ್ಲಿ ಆಗುವಂಥ ಸಮಸ್ಯೆಗಳು ಅಲ್ಲ ಈ ಕಾನೂನುಗಳನ್ನು ರೂಪಿಸಬೇಕು ಅಂತೇಳಿದ್ರೆ ಆ ಸಮಸ್ಯೆಗಳೇನು ಅಲ್ಲಿ ಕಲ್ಲು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ ಅದು ಎಷ್ಟು ಇದೆ ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ ಆದರೆ ನಾನು ಹೇಳುವಂಥದ್ದು ಏನು ಅಂತೇಳಿ ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು ಕಾನೂನು ಮಾಡುವಂಥ ಸಂದರ್ಭದಲ್ಲಿ ಸ ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕದಕ್ಕಿಂತ ಕೊಂಡಿತ ದೊಡ್ಡ ರೀತಿಯ ಒಂದು ಅವಸ್ಥೆ ಆಗುತ್ತೆ ಈಗ ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಿಮ್ಮ ಕ್ರಡೆ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಕನ್ಸ್ಟ್ರಕ್ಷನ್ ಸಿಮೆಂಟ್ನ ಸೇಲ್ ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷರ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣಕಟ್ಟು ಅಂತ ಹೇಳುವಂತ ರೀತಿಯ ಪರಿಸ್ಥಿತಿ ಬಂದ್ ಹೋಗಿದೆ ಅದಕ್ಕಾಗಿ ನಾಳೆ ಇದನ್ನ ಬಗೆರ್ಸೋ ದೃಷ್ಟಿಯಲ್ಲಿ ಆಗತ್ತೋ ಇಲ್ಲ ಇಡೀ ಮೈನ್ಸ್ ಇಲಾಖೆ ಅಧಿಕಾರಿಗಳನ್ನ ನೀವು ಮಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ವಾತ್ವಾಂಶ್ಕೊಂಡು ಸರ್ವೆ ಮಾಡಿ ಅಧ್ಯಕ್ಷರೇ ನನ್ನ ಇದೇ ನಾನು ಹೇಳುದು ಬಡವರಿಗೆ ತುಂಬಾ ಕಷ್ಟ ಆಗಿದೆ ಇವತ್ತು ಆರು ತಿಂಗಳು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಮಳೆ ನಿರಂತರ ಮಳೆ ಬರ್ತಾ ಇರ್ತದೆ ಅದಕ್ಕೋಸ್ಕರ ಆ ಮಳೆಯಲ್ಲಿ ಅವರು ಬದುಕಬೇಕಿದ್ರೆ ಆರು ತಿಂಗಳು ಮಳೆ ನಿಮಗೆ ಎರಡು ಮೂರು ತಿಂಗಳು ಒಂದು ಎರಡು ದಿನ ಮಳೆ ಬಂದ್ರು ಇಲ್ಲಿ ತಟ್ಕೊಳ್ಲಿಕ್ಕೆ ಆಗುದಿಲ್ಲ ಬೆಂಗಳೂರು ಸಿಟಿಯಲ್ಲಿ ಅಂತ ಮಳೆ ಬರುವಾಗ ನಮಗೆ ಕಲ್ಲು ಮತ್ತು ಹೊಯ್ಗೆ ಅವಶ್ಯಕತೆ ಇರುವ ಆ ಬಿಲ್ಡಿಂಗ್ ಅನ್ನು ಕಲ್ಲಿನಲ್ಲೇ ಕಟ್ಟಬೇಕು ನಾವು ಮಳೆ ಕಟ್ಟುವುದಾದ್ರೂ ಯಾವುದಾದ್ರು ಅದಕ್ಕೋಸ್ಕರ ಈ ರೀತಿಯ ಕಾನೂನನ್ನು ಸ್ವಲ್ಪ ಸಡಿಲೀಕರಿಸಿ ಈಗಾಗಲೇ ಹೇಳಿದಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಇದೆ ಅದನ್ನು ಮಾತ್ರ ಮಾಡ್ಲಿ ನಮ್ಮಲ್ಲಿ ಒಂದಷ್ಟು ಕಳ್ಳರು ಇದ್ದಾರೆ ಅವರನ್ನು ಹಿಡಿಲಿಕ್ಕೆ ಆಗಲಿಲ್ಲ ಮನೆ ದರೋಡೆ ಮಾಡಿದ್ದಾರೆ ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ ಮತ್ತೆ ಬಸ್ಸಿನಲ್ಲಿ ಏನೋ ಪಾಕೆಟ್ ಪುತ್ ಪಾಕೆಟ್ ಮಾಡಿದ್ದಾರೆ ಅಂತ ಕಲ್ಲರನ್ನು ಇಡ್ಲಿಕ್ಕೆ ಪೊಲೀಸರಿಗೆ ಆಗ್ಲೇ ಇಲ್ಲ ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂತ ಲಾರಿಯನ್ನು ನಿಲ್ಲಿಸಿ ಕಲ್ಲು ಪಾಪ ಅವನು ಬಡವ ಕೆಲಸ ಮಾಡುವಂತ ಕೂಲಿ ಕೆಲಸದವನನ್ನು ಇಡಿಸಿ ನಿಲ್ಲಿಸಿ ಅವನ ದರೋಡೆ ಮಾಡ್ತಿದ್ದೆ ಅಲ್ಲ ಅದು ನಿಲ್ಬೇಕು ಸರ್ ಅಲ್ಲ ನಾನು ಹೇಳುದು ನೋಡಿ ಈಗಾಗಲೇ ಒಂದು ಕಳ್ಳಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ ಅವನ ಕಲ್ಲಿನ ಲಾರಿಯನ್ನು ಕಳ್ಳು ಸಮೇತ ನಿಲ್ಲಿಸಿದ್ದಾರೆ ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ ಇನ್ನು ಅವನ ಎಷ್ಟು ನಷ್ಟ ಆಗ್ತದೆ ಅವನ ಹೆಂಡತಿ ಮಕ್ಕಳನ್ನು ಸಾಕ್ಬೇಡವಾ ಅದಕ್ಕೋಸ್ಕರ ಇದೊಂದು ಕಾನೂನು ನಾಳೆನೆ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲ್ಲಿ ಮಾಡ್ತಿದ್ದೇವೆ ಅಧ್ಯಕ್ಷರೇ ಹೇಳಿದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡೇ ಜಿಲ್ಲೆ ಅಲ್ಲ ನಮ್ಮ ಜಿಲ್ಲೆನೂ ಅದಕ್ಕೆ ಕರಾವಳಿ ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಯನ್ನು ಮರ್ತಂಗಿ ಕಾಣಿಸ್ತಾ ಇದೆ ನಮ್ ಜಿಲ್ಲೆ ಉತ್ತರ ಕನ್ನಡ ಉತ್ತರ ಕೊಡ್ಲಿಕ್ಕೆ ಉಂಟಲ್ಲ ಮೀಟಿಂಗ್ ಈಗ ನಿಮ್ಮ ಅಧ್ಯಕ್ಷದಲ್ಲಿ ಇರ್ಬೋದು ಆದರೆ ತುಂಬಾ ಮೀಟಿಂಗ್ಗಳಾಗಿದೆ ಇದಕ್ಕೆ ನಾವು ಮುಖ್ಯಮಂತ್ರಿಗಳನ್ನ ಮೀಟ್ ಆದ್ವಿ ಪುನಃ ನಿಮ್ಮ ಸೆಕ್ರೆಟರಿ ಅವರನ್ನ ಮೀಟ್ ಆಗಿದ್ದೇವೆ ಈಗ ನಾಳೆ ಸಹ ಮೀಟಿಂಗ್ ಆಗ್ತದೆ ಮೀಟಿಂಗ್ ಆದ ನಂತರ ನಾವು ಆಕ್ಟ್ ಅಲ್ಲಿ ಏನು ಬದಲಾವಣೆ ಮಾಡುದಾ ಅಥವಾ ಕೇರಳ ಮಾದರಿಯಲ್ಲಿ ಮಾಡುದಾ ಏನಾದ್ರೂ ಒಂದು ಸಾಲಿಡ್ ಡಿಸಿಷನ್ ತೆಗಿದೆ ಇದ್ರೆ ಯಾಕಂತ ಹೇಳಿದ್ರೆ ಎಕಾನಮಿ ಐಸಿಯು ಅಲ್ಲಿ ಕೂತಿದೆ ದಕ್ಷಿಣ ಜಿಲ್ಲೆ ಎಕಾನಮಿ ಇಂಟರ್ ಕನೆಕ್ಟೆಡ್ ಅದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ ಇದು ಖಾಲಿ ಕೂಲಿ ಕಾರ್ಮರು ಮಾತ್ರ ಅಲ್ಲ ರಿಕ್ಷಾ ಡ್ರೈವರ್ಸು ಟೆಂಪೋ ಡ್ರೈವರ್ಸು ಇಟ್ಸ್ ಟೋಟಲ್ ಆಗಿ ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ ಮೀಟಿಂಗ್ ತುಂಬಾ ಆಗಿದೆ ಅಧ್ಯಕ್ಷರ ಎಷ್ಟೋರೆಗೆ ಆಗಿದೆ ಮರಳಿದು ಆಗಿದೆ ಇದ್ರದ್ದು ಆಗಿದೆ ನಥಿಂಗ್ ಇಸ್ ಕಮಿಂಗ್ ಔಟ್ ಆಫ್ ಇಟ್ ಏನು ಬರ್ತಾ ಇಲ್ಲ ನಾಳೆ ಸಹ ಪುನಃ ಅಧಿಕಾರಿಗಳು ಅದನ್ನು ಪುನಃ ಎನ್ ಜಿ ಟಿಯಲ್ಲಿ ಅಲ್ಲಿ ಸಮಸ್ಯೆ ಇದೆ ಇದು ಆಕ್ಟ್ ಅಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ ನೀವು ಆಕ್ಟ್ ಬದಲಾವಣೆ ಮಾಡುವಂತ ಯೋಚನೆ ಮಾಡದಿದ್ರೆ ಯಾವುದೇ ರೀತಿಯ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸಭಾಧ್ಯಕ್ಷರೇ ಫಾರೆಸ್ಟ್ ಇಲಾಖೆ ಅನ್ನೋದು ಕರ್ಕೊಳ್ಳೋದು ಒಳ್ಳೇದು ಉಡುಪಿಯಲ್ಲಿ ನಿನ್ನೆ ಆದದ್ದು ಇವತ್ತು ದಕ್ಷಿಣ ಕನ್ನಡದಲ್ಲಿ ನಾಳೆ ಉತ್ತರ ಕನ್ನಡದಲ್ಲಿ ಆಗ್ತದೆ ನಮ್ಮಲ್ಲಿ ಇದೆಲ್ಲ ಆಗಿ ಮೈನ್ಸ್ನವ್ರ ಸರ ಕೊಡುವಾಗ ಲೈಸೆನ್ಸ್ ಫಾರೆಸ್ಟ್ ಫಾರೆಸ್ಟ್ನವ್ರು ಬಂದು ಆಮೇಲೆ ನಿಲ್ಲಿಸಿದ್ದು ಇದೆ ಒಟ್ಟಿಗೆ ಸೇರಿಸಿ ಅದನ್ನ ಸಾಲ್ವ್ ಮಾಡುವುದು ಆರ್ ಸಿ ಮೀಟಿಂಗ್ ಸಹಿತ ಆಗ್ತಾ ಇಲ್ಲ ಇದು ಸಮಸ್ಯೆ ನಿಜವಾಗಿ ಪ್ರಾಕ್ಟಿ ಸಚಿವರೇ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಸಮಸ್ಯೆ ವಿಶೇಷ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆ ಜಾಸ್ತಿ ಒಂದು ಭಾಗ ಮಾತ್ರ ಯಾಕೆಂದರೆ ಎಲ್ಲ ಕಡೆ ಇದು ಕೆಂಪು ಕಲ್ಲದಲ್ಲಿ ಯಾಕಂತ ಹೇಳಿದರೆ ನಮಗೆ ದಕ್ಷಿಣ ಕನ್ನಡ ಕೆಂಪು ಕಲ್ಲು ಇದು ಕಮರ್ಷಿಯಲ್ ಅಲ್ಲ ಪ್ರತಿಯೊಂದು ಮನೆಯವರು ಕೂಡ ಎಷ್ಟೇ ಬಡವನು ಮತ್ತುಷ್ಟೇ ಶ್ರೀಮಂತನು ಮನೆ ಕಟ್ಟೋದು ಕೆಂಪು ಕಲ್ಲಲ್ಲದೆ ಹಾಲೋ ಬ್ಲಾಕ್ಸಲ್ಲಿ ಕಟ್ಟುವುದಿಲ್ಲ ಯಾಕೆ ನಾವು ಸಮುದ್ರ ಬದಿಯಲ್ಲಿದ್ದೇವೆ ಒಬ್ಬ ಫ್ಲಾಟ್ ಕೆಂಪು ಕಲ್ಲಿ ಕಟ್ಟ ಫ್ಲ್ಯಾಟನ್ನು ತಗೊಳ್ಲಿಕ್ಕೂ ಕೂಡ ಯಾರು ಹೋಗುವುದಿಲ್ಲ ಎಲ್ಲ ಸ್ಟ್ರಕ್ಚರ್ ಬಿಲ್ಡಿಂಗು ಒಳಗಡೆ ಪಾರ್ಟಿಷನ್ ಮಾತ್ರ ಇಂಟರ್ ಬ್ಲಾ ಇಂಟರ್ ಲಾಕ್ ಬಂದು ಸರ್ ನಮ್ಮ ಡಾಕ್ಸಲ್ಲಿ ಕಟ್ತಾರೆ ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದ್ರೆ ಹ್ಯುಮಿಡಿಟಿ ಮತ್ತು ಮಳೆ ಮಳೆಗಾಲಿಗೆ ಅದಕ್ಕೆ ತಡಿಬೇಕಾದರೆ ಅದೊಂದು ಅಗತ್ಯತೆ ಒಂದು ವಿಚಾರ ಅಲ್ಲಿ ಇವತ್ತು ನಿಲ್ಲಿಸ ವಿಚಾರ ಏನು ಅಲ್ಲಿ ಲೈಸೆನ್ಸ್ ಇಲ್ಲ ಅಂತೇಳಿ ಇವತ್ತೆಲ್ಲ ಒಮ್ಮೆ ಕೂಡ ಒಮ್ಮೆ ಸ್ಟಾಕ್ ಆಗಿ ಲೈಸೆನ್ಸ್ ತಕ್ಕೊಲಿಕ್ಕೆ ಈಸಿ ಮಾಡಿದರೆ ಎಲ್ಲ ಕೂಡ ಲೈಸೆನ್ಸ್ ತಗೊಳ್ತಾರೆ ನಾವು ಈ ಲೈಸೆನ್ಸ್ ತಗೊಳ್ಲಿಕ್ಕೆ ಕಷ್ಟದ ಪರಿಸ್ಥಿತಿ ಮಾಡಿದರೆ ಲೈಸೆನ್ಸ್ ತಗೊಳ್ಳಿಕ್ಕೆ ಹೋಗುವುದಿಲ್ಲ ಇದನ್ನು ದುರ್ಬಿನ್ ಇರ್ಗು ನೋಡ್ಲಿಕ್ಕೆ ಕೂಡ ಜನರಿಗೆ ಕಷ್ಟ ಆಗ್ತದೆ ಅದಕ್ಕಾಗಿ ಬಹುಶಃ ನಾಳೆ ಮೀಟಿಂಗ್ ಕರೆದಿದ್ದಾರೆ ನಾವು ಕೂಡ ಮಾತಾಡ್ತೇವೆ ಸರ್ಕಾರ ಕೂಡ ಇವತ್ತು ಸಮರ್ಪಕವಾಗಿ ಸೂಕ್ತ ರೀತಿಯಲ್ಲಿ ಗುಂಡು ಸರಳೀಕರಣಗೊಳಿಸಿ ಮತ್ತು ಸ್ವಂತ ಮನೆಯಿಂದ ತೆಕ್ಕಲಿಕ್ಕೆ ಇರುವಂಥದ್ದು ಸರ್ಕಾರಿ ಜಾಗದಲ್ಲಿದ್ದರೆ ಅದಕ್ಕೆ ನಿಯಮ ಮಾಡಿ ನನ್ನ ಜಾಗದಲ್ಲಿ ನಾನು ಕೆಂಪುಗಳು ತೆಗುಕೊಡೋದಾದ್ರೆ ಇದಕ್ಕೆ ನೂರು ಕಾನೂನುಗಳನ್ನು ಹಾಕಿ ನಾವು ಲೀಗಲ್ ಮಾಡಲಿಕ್ಕೂ ಆಗದ ಪರಿಸ್ಥಿತಿ ಅಲ್ಲಿ ಆಟೋಮೆಟಿಕ್ ಲೀಗಲ್ ಆಗ್ತದೆ ಅದಕ್ಕೆ ಒಂದು ಸರ್ಕಾರ ಸ್ಪಷ್ಟವಾಗಿ ಮಾಡೋಕ್ಕೆ ಬರಲಿ ನಿಮ್ಮ ಸದಾತ್ನೊಳಗೇ ನಾಳೆ ಸಭೆ ಮಾಡ್ತೀವಿ ಈಗ ಒಂದು ಅತ್ಯಂತ ಮಹತ್ವದ ಪ್ರಶ್ನೆ ಬಂತು ಉತ್ತರ ಕನ್ನಡ ಜಿಲ್ಲೆಯನ್ನು ಸಹಿತ ನೀವು ಅಂತ ಹೇಳಿ ಆ ಜಿಲ್ಲೆಯವ್ರನ್ನೂ ಸಹಿತ ಕರೆಯೋದಕ್ಕೆ ಸಂಬಂಧಿಸಿದವ್ರಿಗೆ ಸೂಚನೆ ಕೊಡ್ತಾ ಇದ್ದೀನಿ ಈ ಮೂರು ಜಿಲ್ಲೆಯವ್ರನ್ನ ಕರ್ಕೊಂಡು ತಮ್ಮ ಅಧ್ಯಕ್ಷತೆಯೊಳಗೆ ಸಭೆ ಸೇರಿ ನಾಳೆ ಏನೊಂದು ಅಂತಿಮವಾಗಿರ್ತಕ್ಕಂಥ ಒಂದು ಸರ್ವಾನುಮತದ ನಿರ್ಣಯ ಮಾಡ್ಕೊತೀರಿ ಮೇಲೆ ಸರ್ಕಾರ ಹೆಜ್ಜೆ ಪೊಲೀಸ್ ಇಲಾಖೆಯಿಂದ ಹೊರತುಪಡಿಸಬೇಕು ಸಭಾಧ್ಯಕ್ಷರೇ ಪೊಲೀಸ್ ಇಲಾಖೆ ಒಂದೇ ಇಲಾಖೆ ಭೂವಿಜ್ಞಾನ ಇಲಾಖೆ ಇಡುವುದು ಒಂದು ಕಡೆ ವಿಡಿಯುವುದು ಹೊಸ ಕೂತ್ಕೊಳ್ಳಿ ಈಗ ಜನಾರ್ದನ್ ರೆಡ್ಡಿ ಸಭಾಧ್ಯಕ್ಷರೇ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರಿಯ ಗ್ರಾಮದ